Audio Jungle.
ಏನಾದ್ರೂ ಆ ಥರ ಹೆಚ್ಚು ಕಡಿಮೆ ಮಾಡಿದ್ದಿದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಬಂದು ಕೈ ಮುಗಿದು ಜಡ್ಜನ್ನ ಯಾಕೆ ಕೇಳ್ಕೊಳ್ತಾ ಇದ್ರು? ಇಲ್ಲ, ಒಂದ್ 2 ವಾರ ಟೈಮ್ ಕೊಟ್ಬಿಡಿ, ಒಂದ್ ತೀರ್ಮಾನ ಮಾಡಿ ವಾಪಸ್ ಬರ್ತೀವಿ ಅಂತ. ಕರ್ನಾಟಕದ ಮೇಲೆ ಪ್ರತ್ಯಾರೋಪ ಮಾಡಬೇಕಾಗಿತ್ತು. ಇವ್ರು ಮಾಡಿರುವಂತ ಮೆಮೊರಾಂಡಮ್ ಸರಿ ಇಲ್ಲ, ಇವ್ರ ಡೇಟ್ ಸರಿ ಇಲ್ಲ, ಇವರ ಪದ್ಧತಿ ಸರಿ ಇಲ್ಲ ಅಂತ. ಕೇಂದ್ರ ಸರ್ಕಾರದವರು ನಾವು ಮಾಡಿರುವಂತಹ ಬರ ಘೋಷಣೆಯ ಪದ್ಧತಿ ಇಡೀ ದೇಶಕ್ಕೆ ಮಾದರಿ ಅಂತೇಳಿ ಎಲ್ಲ ರಾಜ್ಯಗಳಿಗೂ ಪತ್ರ ಬರೆದಿದ್ದಾರೆ. ಕರ್ನಾಟಕದ ಮಾದರಿಯನ್ನ ಅನುಸರಣೆ ಮಾಡಿ ಅಂತೇಳಿ ಅಂತ ಜನವರಿ 24ನೇ ತಾರೀಕು ಈ ವರ್ಷ ಎಲ್ಲ ರಾಜ್ಯಗಳಿಗೂ ನಮ್ಮ ಮಾದರಿಯನ್ನ ಶಿಫಾರಸ್ ಮಾಡಿದ್ದಾರೆ ಕೇಂದ್ರ ಸರ್ಕಾರ. ಹಾಗಾಗಿ ಬರ ವಿಷಯದಲ್ಲೂ ಕೂಡ ಈಗಾಗಲೇ ನಾವು ಅನೇಕ ಬಾರಿ ಮಾತನಾಡಿದ್ದೇವೆ. ನೇರವಾಗಿ ಮುಖಾಮುಖಿ ಚರ್ಚೆಗೆ ಬನ್ನಿ ಅಂತ ಹೇಳಿದ್ರೆ ಯಾರು ಬಿಜೆಪಿಯವರು ಬರದೆ ಪಲಾಯನವಾದವನ್ನ ಮಾಡ್ತಾರೆ ಬಿಟ್ರೆ ಸತ್ಯವನ್ನ ಜನಗಳ ಮುಂದೆ ಬಂದು ಚರ್ಚೆ ಮಾಡುವಂತ ಧೈರ್ಯ ಅವರಿಗಿಲ್ಲ.
ಯಾವ್ಯಾವ ರಾಜ್ಯಗಳಲ್ಲಿ ಎಷ್ಟು ಜನಸಂಖ್ಯೆ ಇತ್ತೋ ಆ ಜನಸಂಖ್ಯೆಯ
ಯಾಕೆ ಅಂದ್ರೆ ಅವ್ರು ಹೇಳ್ತಾ ಇರೋದು ಬರೀ ಸುಳ್ಳು ಅನ್ನೋದು ಅದರಿಂದಾನೇ ಗೊತ್ತಾಗುತ್ತೆ.
ಪ್ರಮಾಣದ ಆಧಾರದ ಮೇಲೇನೆ ಡಿಲಿಮಿಟೇಷನ್ ಮಾಡಬೇಕು. ಅದನ್ನ ಬದಲಾವಣೆ ಮಾಡಿದ್ರೆ ಯಾರು ಪಾಪ್ಯುಲೇಷನ್ ಅನ್ನ ಕಂಟ್ರೋಲ್ ಮಾಡಿದ್ದಾರೆ ರಾಜ್ಯಗಳು, ಅವ್ರಿಗೆ ಅನ್ಯಾಯ ಆಗುತ್ತೆ. ಯಾರು ಪಾಪ್ಯುಲೇಷನ್ ಕಂಟ್ರೋಲ್ ಮಾಡಲಿಲ್ಲ ಅವ್ರಿಗೆ ಲಾಭ ಆಗುತ್ತೆ. ಪಾಪ್ಯುಲೇಷನ್ ಕಂಟ್ರೋಲು ಒಂದು ನ್ಯಾಷನಲ್ ಪಾಲಿಸಿ, ಅದನ್ನ ಅನುಷ್ಠಾನ ಮಾಡಿದಂಥವರಿಗೆ ಜುಲ್ಮಾನ ಹಾಕಬಾರದು, ಪೆನಲ್ಟಿ ಮಾಡಬಾರ್ದು ಅಂತೇಳಿ ಇಂದಿರಾ ಗಾಂಧಿಯವರು ಸಂವಿಧಾನಕ್ಕೆ ತಿದ್ದುಪಡಿಯನ್ನ ಮಾಡಿ 71ನೇ ವರ್ಷದಲ್ಲಿ ಏನು ಸೆನ್ಸಸ್ ಆಗಿತ್ತು ಆ ಒಂದು ಪ್ರಪೋರ್ಷನ್ ಅಲ್ಲೇ ಎಲ್ಲ ರಾಜ್ಯಗಳಿಗೆ ಪಾರ್ಲಿಮೆಂಟ್ ಸೀಟು ಅಷ್ಟೇ ಇರಬೇಕು ಅಂತ ಮಾಡಿದ್ರು. ಯಾರು ಪಾಪ್ಯುಲೇಷನ್ ಕಂಟ್ರೋಲ್ ಮಾಡ್ತಾರೆ ಅವರಿಗೆ ಕಡಿತ ಆಗಬಾರ್ದು ಪಾರ್ಲಿಮೆಂಟ್ ಸೀಟ್ ಅಂತ. ಇದನ್ನ ನಂತರ 25 ವರ್ಷಗಳ ನಂತರ ಪ್ರಧಾನಿ ಆಗಿದ್ದಂತ ಅಟಲ್ ಬಿಹಾರಿ ವಾಜಪೇಯಿ ಅವರು ಕೂಡ ಸಂವಿಧಾನಕ್ಕೆ ತಿದ್ದುಪಡಿಯನ್ನ ತಗೊಂಡು ಬಂದು ಅವರು ಅದನ್ನೇ ಮಾಡಿದ್ರು. 2000 ಇಸ್ವಿಯಲ್ಲಿ 71ನೇ ವರ್ಷದ ಸೆನ್ಸಸ್ಸು ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಏನು ಪ್ರಮಾಣ ಇತ್ತು ಅದೇ ಪ್ರಮಾಣದಲ್ಲಿ ಡಿಲಿಮಿಟೇಷನ್ ಮಾಡಬೇಕು. ಯಾರಿಗೂ ಸೀಟುಗಳು ಜಾಸ್ತಿ ಮಾಡಬಾರ್ದು, ಕಡಿಮೆ ಮಾಡಬಾರ್ದು. ಹೆಚ್ಚು ಕಮ್ಮಿ ಮಾಡಿದ್ರೆ ಯಾರು ಪಾಪ್ಯುಲೇಷನ್ ಕಂಟ್ರೋಲ್ ಮಾಡಿದ್ದಾರೆ ಅವರಿಗೆ ಪಾರ್ಲಿಮೆಂಟ್ನಲ್ಲಿ ಸೀಟುಗಳನ್ನ ಕಮ್ಮಿ ಮಾಡಿ ಆ ರಾಜ್ಯಗಳಿಗೆ ನಾವು ಪೆನಲ್ಟಿ ಹಾಕದಂಗಾಗುತ್ತೆ, ಅವರ ಸೀಟುಗಳನ್ನ ಕಿತ್ಕೊಂಡಂಗಾಗುತ್ತೆ. ಯಾಕೆ? ಒಂದೇ ಕಾರಣ, ಅವ್ರು ಪಾಪ್ಯುಲೇಷನ್ ಕಂಟ್ರೋಲ್ ಮಾಡಿದ್ರು ಅನ್ನೋ ಒಂದೇ ಕಾರಣಕ್ಕೆ.
ಅಟಲ್ ಬಿಹಾರಿ ಫಸ್ಟ್ ಅಮೆಂಡ್ಮೆಂಟ್ ಮಾಡಿದ್ದು ಇಂದಿರಾ ಗಾಂಧಿಯವರು. ಆ ಅಮೆಂಡ್ಮೆಂಟ್ ಅನ್ನ ಮತ್ತೆ 25 ವರ್ಷ ಅದಕ್ಕೆ ಜೀವ ತುಂಬಿದವರು ಅಟಲ್ ಬಿಹಾರಿ ವಾಜಪೇಯಿ ಅವರು. ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿಗಳಾಗಿದ್ದಾಗ ಮಾಡಿದಂತಹ ಅಮೆಂಡ್ಮೆಂಟ್ ಏನಿದೆ, ಏನ್ ಹೇಳುತ್ತೆ ಅಂದ್ರೆ, ನಾವು 71 ಬೇಸಿಸ್ ಅಲ್ಲೇ ನಾವು ಡಿಲಿಮಿಟೇಷನ್ ಅನ್ನ ಮಾಡಬೇಕು. 2026ನೇ ವರ್ಷದ ನಂತರ ನಡೆದಂತಹ ಸೆನ್ಸಸ್ ಮೇಲೆ ಆವಾಗ ಬೇಕಾದ್ರೆ ತೀರ್ಮಾನ ಮಾಡಬಹುದು ಅಂತ ಆ ರೀತಿ ಅಮೆಂಡ್ಮೆಂಟ್ ಅನ್ನ ಮಾಡಿದ್ದಾರೆ. ಸೊ ಅಟಲ್ ಬಿಹಾರಿ ವಾಜಪೇಯಿ ಅವರ ಉದ್ದೇಶ ಏನಿತ್ತಂದ್ರೆ, 2021ಕ್ಕೆ ಸೆನ್ಸಸ್ ಆಗುತ್ತೆ, ಅದರ ಬೇಸಿಸ್ ಮೇಲೆ ಡಿಲಿಮಿಟೇಷನ್ ಆದ್ರೆ ಯಾವುದೇ ರಾಜ್ಯಕ್ಕೆ ಜಾಸ್ತಿ ಆಗೋದಿಲ್ಲ, ಯಾರಿಗೂ ಕಡಿಮೆ ಆಗೋದಿಲ್ಲ ಅನ್ನೋದು ಅಟಲ್ ಬಿಹಾರಿ ವಾಜಪೇಯಿ ಅವರ ಉದ್ದೇಶ ಆಗಿತ್ತು. ಆದ್ರೆ ಹಾಲಿ ಬಿಜೆಪಿ ಸರ್ಕಾರ ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ಏನಿದೆ, 2021ನೇ ವರ್ಷಕ್ಕೆ ಆಗ್ಬೇಕಾಗಿರೋ ಸೆನ್ಸಸ್ ಇಲ್ಲಿವರೆಗೂ ಮಾಡಿಲ್ಲ. ಕಾಲ ತಳ್ಳುತ್ತಾ ಇದ್ದಾರೆ, ತಳ್ತಾ ಇದ್ದಾರೆ. 2025ಕ್ಕೆ ಶುರು ಮಾಡಿ 2026ಕ್ಕೆ ಕಂಪ್ಲೀಟ್ ಮಾಡಿದ್ರೆ, 2026ರಲ್ಲಿ ಹೊಸ ಸೆನ್ಸಸ್ ರಿಪೋರ್ಟ್ ಬಂದ್ರೆ ವಾಜಪೇಯಿ ಅವರು ಮಾಡಿದಂತಹ ಅಮೆಂಡ್ಮೆಂಟು ವ್ಯಾಲಿಡ್ ಇರೋದಿಲ್ಲ. ಹೊಸ ಸೆನ್ಸಸ್ ಮೇಲೆ ಏನಾದರೂ ಪಾರ್ಲಿಮೆಂಟ್ ಸೀಟುಗಳು ಫಿಕ್ಸ್ ಆದ್ರೆ ದಕ್ಷಿಣ ಭಾರತಕ್ಕೆ 129 ಸೀಟ್ ಬದಲಿಗೆ 103 ಸೀಟಿಗೆ ಕುಸಿಯುತ್ತೆ. 540 ಸೀಟ್ ಆದ್ರೆ, 750 ಸೀಟ್ ಆದ್ರೂ ಕೂಡ ಅದೇ ಪ್ರಮಾಣಕ್ಕೆ ತಕ್ಕ ಹಾಗೆ ನಮ್ಮ ಸೀಟುಗಳು ಕಡಿಮೆ ಆಗ್ತವೆ. ಇವರು ಬೇಕಂತೆ ಸೆನ್ಸಸ್ ಅನ್ನ ಮಾಡದೆ ಈ ಅಮೆಂಡ್ಮೆಂಟ್ ಎಕ್ಸ್ಪೈರ್ ಆಗಲಿ ಅಂತ ಕಾದು ಅಮೆಂಡ್ಮೆಂಟ್ ಎಕ್ಸ್ಪೈರ್ ಆದ ನಂತರ ಸೆನ್ಸಸ್ ರಿಪೋರ್ಟ್ ಅನ್ನ ತೆಗೆದುಕೊಂಡ್ರೆ ಆ ಡಿಲಿಮಿಟೇಷನ್ ಹೊಸ ಸೆನ್ಸಸ್ ಪ್ರಕಾರ ಆದ್ರೆ ದಕ್ಷಿಣ ಭಾರತದ ಸೀಟುಗಳು ಕಿತ್ಕೊಂಡು ಹೋಗ್ತವೆ. ಸ್ವಲ್ಪ ಅರ್ಥ ಆಯ್ತೇನೋ? ಈಗ ಇನ್ನ ಜಾಸ್ತಿ ಬಿಡಿಸಿ ಹೇಳಕ್ ಹೋದ್ರೆ ಹೇಳ್ಬಹುದು ಟೆಕ್ನಿಕಲ್ ಆಗಿ. ಸಂಕ್ಷಿಪ್ತವಾಗಿ ಇಷ್ಟು ಸಾರಾಂಶ ಹೇಳಿದ್ದೇನೆ. ತಮಿಳುನಾಡಿನವರು ಅದನ್ನೇ ರೆಸೊಲ್ಯೂಷನ್ ಕೂಡ ಮಾಡಿದ್ದಾರೆ. Even if delimitation is done as per new census, ನಮ್ಗೆ ಹೊಸ ಸೆನ್ಸಸ್ಗೆ ವಿರೋಧ ಇಲ್ಲ, ಆದ್ರೆ 1971 proportionality should be maintained. ಇಲ್ಲ ಅಂತ ಹೇಳಿದ್ರೆ ತಮಿಳುನಾಡು ಒಂದು ನಮ್ಮದೇ ರಾಜ್ಯದ ಒಂದು ಪತ್ರಿಕೆಯವರು ಎಡಿಟೋರಿಯಲ್ ಅಲ್ಲಿ ಬರೆದಿದ್ದಾರೆ, 71ನೇ ಇಸ್ವಿಯಲ್ಲಿ ಬೇರೆ ಒಂದು ರಾಜ್ಯ ಮತ್ತು ತಮಿಳುನಾಡು ರಾಜ್ಯ ಎರಡುಗಳದ್ದು ಜನಸಂಖ್ಯೆ ಒಂದೇ ಇತ್ತು. ಲೇಟೆಸ್ಟ್ ಜನಸಂಖ್ಯೆ ನೋಡಿದ್ರೆ ತಮಿಳುನಾಡಿಗಿಂತ 1.5 ಪಟ್ಟು ಜಾಸ್ತಿ ಇದೆ ಅಲ್ಲಿ ಜನಸಂಖ್ಯೆ ಬೇರೆ ರಾಜ್ಯದಲ್ಲಿ.
71ರಲ್ಲಿ ಎರಡು ಒಂದೇ ಇತ್ತು ಪಾಪ್ಯುಲೇಷನ್. ತಮಿಳುನಾಡಿನವರು ಕಂಟ್ರೋಲ್ ಮಾಡಿದ್ರಿಂದ ಆ ಬೇರೆ ರಾಜ್ಯದವರು ತಮಿಳುನಾಡಿಗಿಂತ ಇವತ್ತು 50% ಜಾಸ್ತಿ ಇದ್ದಾರೆ ಪಾಪ್ಯುಲೇಷನ್. ಅಲ್ಲಿಗೆ ತಮಿಳುನಾಡಿನ ಸೀಟುಗಳೆಲ್ಲ ಆ ರಾಜ್ಯಕ್ಕೆ ಹೋಗ್ತವೆ, ಕರ್ನಾಟಕದ ಸೀಟುಗಳು ಬೇರೆ ರಾಜ್ಯಗಳಿಗೆ ಹೋಗ್ತವೆ. ಇದು ಹೋಗ್ಬಾರ್ದು. ಬೇರೆಯವ್ರದ್ದು ಕಿತ್ಕೊಳ್ಳಕ್ ನಾವು ಹೇಳ್ತಾ ಇಲ್ಲ, ಆದ್ರೆ ನಮ್ಮ ರಾಜ್ಯದ ಪ್ರಪೋರ್ಷನ್ ಏನಿದೆ ಅದನ್ನ ಮೇಂಟೈನ್ ಮಾಡಬೇಕು. ಇದನ್ನ ಸ್ಪಷ್ಟವಾಗಿ ಮಾನ್ಯ ಪ್ರಧಾನಮಂತ್ರಿಗಳು ಹೇಳಬೇಕು. ಇಲ್ಲ ಅಂತ ಹೇಳಿದ್ರೆ ಕರ್ನಾಟಕದ MP ಸೀಟುಗಳನ್ನೇ ಕಿತ್ಕೊಳ್ಳೋ ಹುನ್ನಾರ ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಅಂತ ನಾವು ಹೇಳಬೇಕಾಗತ್ತೆ. ಅದಕ್ಕೆ ನಾನು ಆರಂಭದಲ್ಲಿ ಹೇಳಿದ್ದು, ಟ್ಯಾಕ್ಸು ತಗೊಂಡು ಪಾರ್ಲಿಮೆಂಟ್ ಸೀಟುಗಳು ಗೆದ್ಕೊಂಡು ಕೊನೆಗೆ ನಮ್ಮ MP ಸೀಟುಗಳನ್ನೇ ಕಸ್ಕೊಳ್ಳಕ್ ಹೋದ್ರೆ ಉಂಡು ಹೋದ ಕೊಂಡು ಹೋದ ಅಂತೇಳಿ ನಮ್ಮ ಮನೆ ಮಠನೇ ಎತ್ಕೊಂಡು ಹೋಗುವಂತಹದ್ದು ಆಗಬಾರ್ದು. ಈ ಅನ್ಯಾಯ ಕರ್ನಾಟಕಕ್ಕೆ ಯಾಕೆ ಮಾಡ್ತಾ ಇದ್ದೀರಿ? ಇದಕ್ಕೆ ಪ್ರಶ್ನೆಗೆ ಉತ್ತರ ಕೊಡಬೇಕು ನಾಳೆ ಮಾನ್ಯ ಪ್ರಧಾನಮಂತ್ರಿಗಳು.